ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಬಂದು ನಾನು ಫಿಫ್ಟಿ ರುಪೀಸ್ ಚಾಲೆಂಜ್ನ ನಾನು ಮಾಡಿದ್ದೆ. ಅದನ್ನು ನೀವು ಹೇಗೆ ಮಾಡಿದ್ದೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೀವು ಕೂಡ ಈ ಥರ ಚಾಲೆಂಜ್ನ ಮಾಡಿ ಕೈ ತುಂಬ ಹಣನ ನೀವು ನೋಡಬಹುದು ಅಲ್ವಾ? ನನ್ನ ಹತ್ರ ಜಾಸ್ತಿ ಯಾವುದೂ ಕೂಡ ಇಲ್ಲ, ಹಾಗಾಗಿ ನನ್ನ ಹತ್ರ ಫಿಫ್ಟಿ ರುಪೀಸ್ ಕೂಡ ಜಾಸ್ತಿ ಇರೋದು ಫಿಫ್ಟಿ ರುಪೀಸ್ನೇ. ಇದನ್ನು ನಾನು ಸೇವಿಂಗ್ ಮಾಡ್ತಾಯಿದ್ದೆ. ಹೇಗೆ ಅಂತ ಹೇಳಿದ್ರೆ, ಇದು ಬಂದು ನನಗೆ ಫಿಫ್ಟಿ ರುಪೀಸ್ ಯಾವುದೇ ರೀತಿಲಿ ನನಗೆ ಫಿಫ್ಟಿ ರುಪೀಸ್ ಸಿಕ್ಕಿದ್ರೆ ಅದನ್ನು ನಾನು ಬೇಗ ತೆಗೆದಿಟ್ಬಿಡ್ತಾಯಿದ್ದೆ. ಅದು ಖರ್ಚು ಮಾಡ್ತಾ ಇರಲಿಲ್ಲ. ಏನಕ್ಕೆ ಏನಕ್ಕಾದರೂ ನನಗೆ ಸಿಕ್ಕಿದ್ರೂ ಕೂಡ ನಾನು ಅದನ್ನು ತೆಗೆದು ಇಟ್ಬಿಡ್ತಾಯಿದ್ದೆ. ಆಗ ನನಗೆ ಏನು ಏನು ಅನ್ಸೋದು ಅಂದರೆ, ಯಾವುದೋ ಒಂದು ಐವತ್ತು ರೂಪಾಯಿ ನೋಟ್ ಬಂತು, ಇದನ್ನು ಖರ್ಚು ಮಾಡಬಾರ್ದಪ್ಪ, ಇದನ್ನು ನಾನು ಚಾಲೆಂಜ್ ಮಾಡ್ತಾಯಿದ್ದೀನಿ, ಇದರಿಂದ ನಾನು ಸೇವಿಂಗ್ಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಫಿಫ್ಟಿ ಫಿಫ್ಟಿ ರುಪೀಸ್ನ ನಾನು savings ಮಾಡಲೇಬೇಕು. ಇದು ಬಂದು ಒಂದು ಆರು ತಿಂಗಳು ಏಳು ತಿಂಗಳು ಆಯಿತು ಅಂದ್ಕೋತೀನಿ, ಅಷ್ಟಾಗಿ ನೆನಪಿಲ್ಲ, ಆರು ಏಳು ತಿಂಗಳಾಗಿದೆ. ಬಟ್ ಫಿಫ್ಟಿ ರುಪೀಸ್ ಮಾತ್ರ ನಾನು ಸೇವಿಂಗ್ಸ್ನ ಮಾಡ್ತಾಯಿದ್ದೆ. ಎಷ್ಟೇ ಫಿಫ್ಟಿ ರುಪೀಸ್ ಬಂದರೂ ಕೂಡ ಸೇವಿಂಗ್ಸ್ನ ಮಾಡ್ತಾಯಿದ್ದೆ. ಅದಲ್ಲದೆ ನನ್ನ ಹಸ್ಬೆಂಡ್ ಏನಾದರೂ ಬಂದರೆ ಕೂಡ ಅವ್ರ ಹತ್ರ ನಾನು ಫಿಫ್ಟಿ ರುಪೀಸ್ ನೋಟಿದೆಯಾ ನಿಮ್ಮ ಹತ್ರ ಅಂತ ಕೇಳುವೆ. ಅವರೇನಾದರೂ ಹ್ಞೂ ಅಂತ ಹೇಳಿದ್ರೆ ಇಸ್ಕೊಬಿಡುವೆ. ಹಾಗೇ ಹಾಗೆ ಇಸ್ಕೊಂಡು ಮತ್ತೆ ಅದು ಗಾಂಧಿ ಲೆಕ್ಕ ಗೊತ್ತಲ್ವಾ, ವಾಪಸ್ ಏನು ಕೊಡಲ್ಲ ನಾವು, ಗಾಂಧಿ ಲೆಕ್ಕ ಅದು, ಆ ಥರ ಮಾಡುವೆ. ಇವಾಗ ಏನು ಮಾಡ್ತಾರೆ ಗೊತ್ತಾ ನನ್ನ ಹಸ್ಬೆಂಡ್ ಅವರು, ಏನಾದರೂ ಫಿಫ್ಟಿ ರುಪೀಸು ಇಲ್ಲ ಟ್ವೆಂಟಿ ರುಪೀಸ್ ಕಾಯಿನ್ಸ್ ಎಲ್ಲ ಇದ್ದರೆ, ಚೇಂಜ್ ಏನಿದ್ದರೆ ತಂದು ನನಗೆ ಕೊಟ್ಬಿಡ್ತಾರೆ. ಯಾಕೆಂದರೆ ನಾನು savings ಮಾಡ್ತಾಯಿದ್ದೀನಿ ಅಂತ ಗೊತ್ತು ಅಲ್ವಾ, ಅದಕ್ಕೋಸ್ಕರ ಅವರು ಈ ಥರ ನನಗೆ ತಂದು ಕೊಟ್ಬಿಡ್ತಾರೆ. ಫಸ್ಟೆಲ್ಲ ಕೇಳ್ತಾ ಇದ್ದೆ ನಾನು, ಕೇಳಬೇಕಾದ್ರೆ ಕೊಡ್ತಾಯಿದ್ರು. ಇವಾಗ ಅವರು ಕೇಳೋಕೆ ಮುಂಚೆನೇ ಕೊಡ್ತಾಯಿದ್ದಾರೆ. ಖುಷಿ ಆಗುತ್ತೆ ಅಲ್ವಾ, ಖುಷಿ ಆಗುತ್ತೆ. ಅವರು ಏನು ಅಂದ್ಕೊಂಡಿದ್ದಾರೆ ಅಂದರೆ, ಅವರು ಸರಿ ಓಕೆ, ಅವರು ಕೂಡ savings ಮಾಡ್ತಾ ಇದ್ದಾರಲ್ಲ ಅಲ್ವಾ, ಅವರು ಕೂಡ savings ಮಾಡ್ತಾ ಇದ್ದಾರೆ, ಯಾವುದೇ ರೀತಿ ಅವರು ವೇಸ್ಟ್ ಮಾಡ್ತಾ ಇಲ್ಲ, savings ಮಾಡ್ತಾ ಇದ್ದಾರೆ, ಹಾಗಾಗಿ ನಾವು ಏನಕ್ಕೆ ನಾವು ಕೊಡಬಾರ್ದು ಅಂತ ಅಂದ್ಕೊಂಡಿದ್ದಾರೆ. ಹಾಗಾಗಿ ನಾನು ಈ ಥರ ಸೇವಿಂಗ್ಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಇದರಿಂದ ಏನು ಉಪಯೋಗ ಸಿಸ್ಟರ್? ಫಿಫ್ಟಿ ರುಪೀಸ್ ನಮ್ಮ ಹತ್ರ ಒಂದು ಸತಿ ಬರುತ್ತೆ, ಒಂದು ಸತಿ ಹೋಗುತ್ತೆ, ಇದೆಲ್ಲ ಚಾಲೆಂಜ್ ನಮ್ಮ ಕೈಲಿ ಆಗುತ್ತಾ ಮಾಡೋಕ್ಕೆ ಅಂದರೆ ಖಂಡಿತವಾಗ್ಲೂ ಆಗುತ್ತೆ. ಯಾಕೆಂದರೆ ನಾನು ಮಾಡಿದ್ದೀನಿ, ಮಾಡೋಕ್ಕೆ ಮುಂಚೆ ಹೇಳಿಲ್ಲ, ಮಾಡಾದಮೇಲೆ ಹೇಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ನನ್ನ ಕೈಯಲ್ಲಿ ಫಿಫ್ಟಿ ರುಪೀಸ್ ಎಷ್ಟೆಲ್ಲ ಇದೆ ಅಂತ. ನಾನು ಒಂದೊಂದು ಕಡೆ ಇಟ್ಟಿರೋದಲ್ಲ, ಒಂದೊಂದು ಸಾವಿರನ ಕೌಂಟ್ ಮಾಡಿ ಮಾಡಿ ಇಡ್ತಾಯಿದ್ದೀನಿ, ಓಕೆನಾ? ಯಾಕೆಂದರೆ ಚಿಲ್ಲರೆ ಅಲ್ವಾ, ಹಾಗಾಗಿ ಮರ್ತೋಗು ಮರ್ತೋಗ್ತೀನಿ ಅಂದ್ಕೊಂಡು ನಾನು ಆ ಥರ ಒಂದೊಂದು ಸಾವಿರನ ಕೌಂಟ್ ಮಾಡಿ ಮಾಡಿ ಹಾಕ್ತಾಯಿದ್ದೀನಿ. ಈ ಥರ ನಾನು ಸೇವಿಂಗ್ಸ್ನ ಮಾಡ್ತೀನಿ.
ಅದಲ್ಲದೆ ನೀವು ಕೂಡ ಚಾಲೆಂಜ್ನ ತಗೊಳ್ಳಿ. ಇವಾಗ ನೀವು ಒಂದು ಫಿಫ್ಟಿ ರುಪೀಸ್ ಆಗಲ್ಲ ನಿಮ್ಮ ಕೈಗೆ ಅಂದರೆ ಟ್ವೆಂಟಿ ರುಪೀಸ್, ಟೆನ್ ರುಪೀಸ್ ಆ ಥರ ಚಾಲೆಂಜ್ನ ತೊಗೊಳ್ಳಿ. ಎಷ್ಟೇ ನಿಮಗೆ ಟೆನ್ ರುಪೀಸ್ ಬಂದರೆ ಟೆನ್ ರುಪೀಸ್ನ ಸೇವ್ ಮಾಡ್ಕೊಂಡು ಹೋಗಿ. ಇಲ್ಲ ನಾನು ಟ್ವೆಂಟಿ ರುಪೀಸ್ ಮಾಡ್ತೀನಿ ಅಂದರೆ ಎಷ್ಟೇ ಟ್ವೆಂಟಿ ರುಪೀಸ್ ನಿಮ್ಮ ಕೈಗೆ ಬಂದರೆ ಟ್ವೆಂಟಿ ರುಪೀಸ್ ಚಾಲೆಂಜ್ನ ಮಾಡ್ಕೊಂಡು ಹೋಗಿ. ಇಲ್ಲ ಸಿಸ್ಟರ್ ನಾನು ಫಿಫ್ಟಿ ರುಪೀಸ್ನ ಮಾಡ್ತೀನಿ ಅಂತ ಹೇಳಿದರೆ ಎಷ್ಟೇ ಬರಲಿ ನಿಮ್ಮ ಕೈಗೆ ಫಿಫ್ಟಿ ರುಪೀಸ್, ಅದನ್ನೇನು ಮಾಡ್ತೀರಾ ಅಂದರೆ ಅದನ್ನು ಕೂಡ ನೀವು ಫಿಫ್ಟಿ ರುಪೀಸ್ನ ಮಾಡ್ಕೊಂಡು ಹೋಗಿ. ಆವಾಗ ನಿಮಗೆ ಏನು ಹೇಳೋದು, ಅದೊಂಥರ ಏನು ಫ್ಯಾಷನ್ ಆಗಿಬಿಡುತ್ತೆ. ನಿಮಗೆ savings ಮಾಡೋದು ಫ್ಯಾಷನ್ ಥರ ಆಗೋಗುತ್ತೆ. ಇವಾಗ ಕೆಲವ್ರಿಗೆ ಶಾಪಿಂಗ್ ಮಾಡೋದು, ಕೆಲವ್ರಿಗೆ ಮೂವಿಗೆ ಹೋಗೋದು, ಕೆಲವ್ರಿಗೆ ಹೊರಗಡೆ ಟ್ರಿಪ್ಪಿಗೆ ಹೋಗೋದು, ಆ ಥರ ಎಲ್ಲ ಫ್ಯಾಷನ್ ಇರುತ್ತಲ್ವ. ಇದು savings ಮಾಡ್ತಾ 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 ನಮ್ಮ ಮೈಂಡ್ಗೆ ಏನು ಅನಿಸುತ್ತೆ ಅಂದರೆ, ಈ savings ಮಾಡಬೇಕು, ನಾವು ಈ ಥರ ಕಲೆಕ್ಷನ್ನ ಸೇರಿಸ್ಬೇಕು, ಹಂಡ್ರೆಡ್ ರುಪೀಸ್ ಸೇರಿಸ್ಬೇಕು, ಐವತ್ತು ರೂಪಾಯಿ ಸೇರಿಸ್ಬೇಕು ಅಂತ ಆ ಥರ ಹುಚ್ಚಿರುತ್ತೆ. ನನಗೂ ಕೂಡ ಸ್ವಲ್ಪ ಹೀಗೇ ಹೀಗೆ ಅನಿಸ್ತಾ ಇರುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟಿದೆ ಅಂತ. ಒಂದೊಂದು ಕಡೆ ಇಟ್ಟಿರೋದಲ್ಲ ಒಂದೊಂದು ಸಾವಿರ, ಸರಿನಾ? ಒಂದೊಂದು ಸಾವಿರ ಇಟ್ಟಿದ್ದೀನಿ. ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಒಂಬತ್ತು ಸಾವಿರ ಸೇರಿಸಿದ್ದೀನಿ. ಹಾಂ ಸಿಸ್ಟರ್, ಐವತ್ತು ರೂಪಾಯಿ ಅಂತ ಹೇಳಿಬಿಟ್ಟು ನೀವು ನೂರು ರೂಪಾಯಿ ಇಟ್ಟಿದ್ದೀರಲ್ಲ ಪಕ್ಕದಲ್ಲಿ, ಅಂದರೆ ಜಸ್ಟ್ ಇವಾಗ ಕೌಂಟ್ ಮಾಡಬೇಕಾದ್ರೆ ಈಸ್ಕೊಂಡು ಹೋದರು, ಅರ್ಜೆಂಟ್ ಬೇಕಿದೆ ನನಗೆ ಚೇಂಜು ನನಗೆ ಅಂತ. ಇನ್ನೇನು ಮಾಡೋಕ್ಕಾಗುತ್ತೆ, ಕೇಳಿದೆ ಹೀಗೆಲ್ಲ ಆಗೋಯ್ತಲ್ಲ, ಲಾಸ್ಟು ಸೇರಿಸಿ ಎಲ್ಲ ಆಗೋಯ್ತು ನೋಡಿ. ಇನ್ನು ಸ್ವಲ್ಪ ದಿನ ಒಂದು ಹದಿನೈದು ದಿನ ಏನಾದರೂ ಬಿಟ್ಟಿದ್ರೆ ಕರೆಕ್ಟಾಗಿ ನಾನು ಹತ್ತು ಸಾವಿರ ಸೇವಿಂಗ್ ಮಾಡ್ತಾಯಿದ್ದೆ, ಸರಿನಾ? ಹತ್ತು ಸಾವಿರ ನನ್ನ ಕೈಯಲ್ಲಿರ್ತಾಯಿತ್ತು. ಬ್ಯಾಡ್ ಲಕ್, ಕರೆಕ್ಟಾಗಿ ಒಂಬತ್ತು ಸಾವಿರದ ನೂರೈವತ್ತು ಏನೋ ಇದೆ. ಇನ್ನೊಂದು ಸಾವಿರ ಬೇಕಿದ್ರೆ ಅದಕ್ಕೆ ಫಿಲ್ ಮಾಡಿಕೊಂಡು ಏನಾದರೂ ತೊಗೋಬೇಕು. ಈ ಥರ savings ನ ನಾನು ಮಾಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಇಷ್ಟ ಆಯಿತಾ ನನ್ನ ಸೇವಿಂಗ್ಸ್ಗಳು? ಇಷ್ಟ ಆಗ್ತಿದೆಯಾ? ನಾನು ಯಾವುದೆಲ್ಲ savings ನ ಮಾಡ್ತಾಯಿರ್ತೀನಿ ಆ savings ಎಲ್ಲ ನಿಮಗೆ ಹೇಳ್ಕೊಡ್ತಾ ಇರ್ತೀನಿ. ನಾನು savings ಮಾಡೋದು ಯಾಕೆಂದರೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ, ನೀವು ಕೂಡ ಕಲಿತೀರಾ, ಹೊಸ ಹೊಸದಾಗಿ ಏನಾದರೂ ಕಲಿತೀರಾ ಅನ್ನೋಕ್ಕೋಸ್ಕರ ನಾನು ಇದನ್ನೆಲ್ಲ ಹೇಳ್ಕೊಡ್ತಾ ಇದ್ದೀನಿ. ನೀವು ಕೂಡ ಚಾಲೆಂಜ್ನ ಅಪ್ಸೆಟ್ ಮಾಡ್ಕೊಳ್ಳಿ, ಮಾಡಿಕೊಂಡು ಬಂದು ನೀವು ಕೂಡ ಚಾಲೆಂಜ್ ಸ್ಟಾರ್ಟ್ ಮಾಡಿ. ಇವತ್ತಿಂದನೇ ಸ್ಟಾರ್ಟ್ ಮಾಡಿ, ಲೇಟ್ ಮಾಡೋಕ್ಕೆ ಹೋಗಬೇಡಿ. ನಾಳೆ ಅಂದರೆ ಅದು ಹಾಳು ಅಲ್ವಾ? ಹಾಗಾಗಿ ಇವತ್ತಿಂದು ಇವಾಗಲೇ ಮಾಡಿ ಅಂತ ಹೇಳ್ತಾರಲ್ಲ ದೊಡ್ಡವರು, ಹಾಗಾಗಿ ಇವತ್ತಿಂದಾನೇ ಸ್ಟಾರ್ಟ್ ಮಾಡಿ. ಆವಾಗ ನಿಮಗೆ ಸ್ವಲ್ಪ ಬೆನಿಫಿಟ್ಸ್ ಸಿಗುತ್ತೆ. ಯಾವ ಥರ ಸಿಸ್ಟರ್ ಬೆನಿಫಿಟ್ಸು ಅಂತ ಹೇಳಿದ್ರೆ, ಇವಾಗ ನೀವು savings ಮಾಡ್ತಾಯಿದ್ದೀರಾ ಅಂತ ನೀವು ಹಸ್ಬೆಂಡ್ಗೋ ಇಲ್ಲ ನಿಮ್ಮ ಮಮ್ಮಿಗೋ ಪಪ್ಪಗೋ ಹೇಳ್ತೀರಲ್ವ, ಆವಾಗ ಹೇಳ್ದಾಗ ಏನು ಮಾಡ್ತಾರೆ ಅವರು ಕೂಡ ಅವ್ರ ಕೈಯಲ್ಲಿ ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಏನು ಸಿಗುತ್ತೆ ಅಲ್ವಾ, ಅದನ್ನು ಎತ್ತಿಡ್ತಾರೆ. ಅದನ್ನು ತೆಗೆದು ನೀನು savings ಮಾಡ್ತಿದ್ಯಲ್ಲ ತಗೋ, ಇದರಲ್ಲೂ ನನ್ನ ಹತ್ರ ಇಷ್ಟಿದೆ ಅಂತ ಕೊಡ್ತಾರೆ. ಆವಾಗ ನಮಗೆ ಬೆನಿಫಿಟ್ಸ್ ಆಯಿತು ಅಲ್ವಾ? ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಈ ಥರ ಬೆನಿಫಿಟ್ಸ್ ಎಲ್ಲ ಮಿಸ್ ಮಾಡ್ಕೋಬೇಡಿ.
ಹೆಲ್ಪ್ ಮಾಡ್ತಾರೆ, ಫ್ಯಾಮಿಲಿಗಳಲ್ಲಿ ಹೆಲ್ಪ್ ಮಾಡ್ತಾರೆ. ಯಾಕೆ ಅಂದರೆ ಅವ್ರೇನು ತಿಂತಾ ಇಲ್ಲ ಅಲ್ವಾ, savings ತಾನೇ ಮಾಡ್ತಾ ಇರೋದು. ಹಾಗಾಗಿ ನಮ್ಮ ಕೈಲಾದ ಸಹಾಯ ನಾವು ಕೂಡ ಮಾಡೋದಾ, ಇಲ್ಲ ಅಂದರೆ ಅವರು ಯಾರು ಕೊಡ್ತಾರೆ, ನಮಗೆ ತಾನೇ ಕೊಡೋದು ಅಂತ ಅವರು ಕೊಡ್ತಾರೆ. ಏನಾದರೂ ನಿಮ್ಮ ಹಸ್ಬೆಂಡು ಕೊಡಲ್ಲ ಅಂದರೆ ನೀವು ಸ್ವಲ್ಪ ಹೇಳಿ, ನಾನೇನು ಮಾಡ್ತೀನಿ, ನನಗೋಸ್ಕರ ಏನು ಮಾಡ್ಕೋತಿದ್ದೀನ, ಎಲ್ಲರಿಗೋಸ್ಕರ ಅಲ್ವಾ, ಈ ಥರ ನನಗೆ savings ಮಾಡ್ತಿದ್ದೀನಿ, ಆವಾಗ ಆವಾಗ ನೀವು ಸ್ವಲ್ಪ ನನಗೆ ಕೊಡಬೇಕು, ಕೊಟ್ಟರೆ ನಾಳೆ ದಿನ ಏನಾದರೂ ಕಷ್ಟ ಬಂದಾಗ ಅದು ನಾನು ಉಪಯೋಗಿಸ್ತೀನಿ ಅಲ್ವಾ. ಇಲ್ಲ ನಾವು ಒಂದು ಒಡವೆ ತೊಗೊಂಡ್ರೂ ಕೂಡ ಹಾಳಾಗಲ್ಲ. ನಾಳೆ ದಿನ ಏನಾದರೂ ಕಷ್ಟ ಅಂತ ಬಂದಾಗ ಅದನ್ನು ನಾವು ಇಟ್ಟು, ಇಲ್ಲ ಗಿರುವಿ ಇಟ್ಟು, ಇಲ್ಲ ಮಾರಿ ಅದನ್ನು ಉಪಯೋಗಿಸ್ಕೋಬೋದು. ಇದಕ್ಕೋಸ್ಕರ ಹೇಳ್ತಿದ್ದೀನಿ, savings ಮಾಡಿ, ಒಂದು ಒಳ್ಳೆ ಇನ್ವೆಸ್ಟ್ಮೆಂಟ್ ಮಾಡಿ, ಓಕೆನಾ? ಅದ್ರ ಮೇಲೆ ಇದ್ರ ಮೇಲೆ ಅಂತ ಹೇಳಲ್ಲ, ನಿಮಗೆ ಯಾವುದ್ರ ಮೇಲೆ ಇಷ್ಟ ಇದೆ. ಆದರೆ ಹಾಳಾಗೋ ವಸ್ತುಗಳ ಮೇಲೆಲ್ಲ ಹಾಕೋಕೆ ಹೋಗ್ಬೇಡಿ, ಅದರಿಂದ ರಿಟರ್ನ್ ನಿಮಗೆ ದುಡ್ಡು ಸಿಗಬೇಕು. ಆ ವಸ್ತುಗಳಿಂದ ನೀವು ಖರೀದಿ ಮಾಡಿ. ಇನ್ನು ಚಿನ್ನ, ಬೆಳ್ಳಿ, ಸೈಟು, ವೆಹಿಕಲ್ಸು, ಸಾ ಮನೆ, ಅದನ್ನೆಲ್ಲ ನೀವು ರಿಟರ್ನ್ ಪಡ್ಕೋಬೋದು ಅಲ್ವಾ ದುಡ್ಡು. ಅದನ್ನೆಲ್ಲ ಕೊಟ್ಟರೆ ಮಾರಿ, ಇಲ್ಲಾಂದರೆ ಭೋಗ್ಯ ಇಟ್ಟು, ಇಲ್ಲ ಅಂದರೆ ಚಿನ್ನ ಆದರೆ ಅಡು ಇಟ್ಟು, ಏನೋ ಒಂದು ಮಾಡಿದ್ರೆ ರಿಟರ್ನ್ ದುಡ್ಡು ಬರುತ್ತೆ. ಹಾಗಾಗಿ ಆ ಥರ ಮೇಲೆ ಇನ್ವೆಸ್ಟ್ ಮಾಡ್ಕೊಳ್ಳಿ. ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ. ಅದರಲ್ಲಿ ಬೇರೆ ನಮ್ಮ ಬೆಕ್ಕು ಬೇರೆ ಆ ಕಡೆ ಈ ಕಡೆ ಓಡಾಡ್ತಾಯಿದೆ. ಅದೊಂದು ನೋಡ್ತಾ ಇದ್ರಲ್ಲ, ಇಷ್ಟು ದುಡ್ಡನ್ನು ನಾನು ನಾನು ಫಸ್ಟ್ ಟೈಮ್ ಸೇರಿಸ್ಬೇಕಾದ್ರೆ ಫಸ್ಟ್ ಟೈಮ್ ಫಿಫ್ಟಿ ರುಪೀಸ್ನ ಸೇರಿಸಿದ್ದು. ಒನ್ ಫಿಫ್ಟಿಯಾಗಿ ಈಗ ಎಷ್ಟು ಕೈಯಲ್ಲಿದೆ ನೋಡಿ ನನ್ನ ಹತ್ರ ದುಡ್ಡು ಅಲ್ವಾ, ಎಷ್ಟೆಲ್ಲ ದುಡ್ಡಿದೆ ನನ್ನ ಹತ್ರ. ಖುಷಿಯಾಗುತ್ತೆ ಈ ಥರ savings ಮಾಡೋದ್ರಿಂದ. ನನಗೆ ನಮ್ಮ ಫ್ಯಾಮಿಲಿ ಕೂಡ ನನಗೆ ಏನು ಹೇಳಲ್ಲ, ಯಾಕೆಂದರೆ ಅವಳೇನು ತಿನ್ಕೋತಾಳ, ಒಂದು ರೂಪಾಯಿ ಇದ್ರೂ ಅವಳು ಖರ್ಚು ಮಾಡ್ದೇ ಎತ್ತಿಡ್ತಾಳೆ ಅನ್ನೋ ನಂಬಿಕೆ ಕೂಡ ಇದೆ. ಹಾಗಾಗಿ ನಾನು ಕೂಡ ಆ ನಂಬಿಕೆನ ಉಳಿಸ್ಕೊಂಡು ಹೋಗ್ತೀನಿ. ಆದರೆ ಕಂಜೂಸ್ ಅಂತ ಅನ್ಕೋಬಿಡಿ, ಎಲ್ಲದರಲ್ಲೂ.